ಬೆಳಗ್ಗೆ ಎದ್ದ ತಕ್ಷಣ ಈ ವಸ್ತುಗಳನ್ನು ಅಪ್ಪಿತಪ್ಪಿಯೂ ನೋಡಿದರೆ ನಿಮ್ಮ ದಿನಪೂರ್ತಿ ಹಾಳಾಗ್ತದೆ, ಎಚ್ಚರ. ನಮ್ಮ ಸಂಪೂರ್ಣ ದಿನ ಹೇಗಿರ್ತದೆ ಎಂಬುದನ್ನು ಮುಂಜಾನೆ ಸಮಯವು ನಿರ್ಧರಿಸ್ತದೆ. ಅಂದರೆ ಮುಂಜಾನೆ ಶುಭವಾಗಿದ್ದರೆ ದಿನಪೂರ್ತಿ ಶುಭವಾಗಿರ್ತದೆ ಎನ್ನುವ ಅರ್ಥವಾಗಿದೆ. ಧಾರ್ಮಿಕ ಗುರುಗಳು, ಪಂಡಿತರು, ವಿದ್ವಾಂಸರು ಹಾಗೂ ನಮ್ಮ ಧಾರ್ಮಿಕ ಗ್ರಂಥ ಕೂಡ ನಮ್ಮ ಮುಂಜಾನೆಯನ್ನು ನಾವು ಯಾವಾಗಲೂ ಸಕಾರಾತ್ಮಕ ರೀತಿಯಲ್ಲೇ ಪ್ರಾರಂಭಿಸಬೇಕೆಂದು ಹೇಳ್ತದೆ. ಲಕ್ಷ್ಮೀದೇವಿಯು ನಮ್ಮ ಅಂಗೈಯಲ್ಲಿ ನೆಲೆಸಿದ್ದಾಳೆ ಎಂದು ಹೇಳಲಾಗ್ತದೆ. ಈ ಕಾರಣದಿಂದಾಗಿ ನಮ್ಮ ಹಿರಿಯರು ಬೆಳಗ್ಗೆ ಎದ್ದಾಗ ಅಂಗೈಯನ್ನು ನೋಡುವಂತೆ ಹೇಳ್ತಾ ಇದ್ರು. ಈ ರೀತಿ ದಿನವನ್ನು ಪ್ರಾರಂಭಿಸುವುದರಿಂದ ನಮ್ಮ ಇಡೀ ದಿನ ಶುಭವಾಗಿರ್ತದೆ. ಆದರೆ ನಮ್ಮ ದಿನಚರಿಯಲ್ಲಿ ಬೆಳಗ್ಗೆ ಎದ್ದಾಗ ನೋಡಲೇಬಾರದ ಹಲವಾರು ವಸ್ತುಗಳು ಹಾಗೆಯೇ ದೃಶ್ಯಗಳಿವೆ. ಹಾಗಿದ್ರೆ ಮುಂಜಾನೆ ನಾವು ಯಾವ ವಸ್ತುಗಳನ್ನು ನೋಡಬಾರದು ಎಂಬುದನ್ನು ಈಗ ಇಲ್ಲಿ ತಿಳಿಯೋಣ. ಮನೆಯಲ್ಲಿ ಕಾಡು ಪ್ರಾಣಿಗಳ ಯುದ್ಧದ ಚಿತ್ರಗಳನ್ನು ಇಡಬೇಡಿ. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ಇಂತಹ ಚಿತ್ರಗಳನ್ನು ನೋಡಬೇಡಿ. ಇದು ನಿಮ್ಮ ಸಂಬಂಧಗಳು, ಮನಸ್ಸು, ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಅಂತಹ ಚಿತ್ರಗಳನ್ನು ಮನೆಯಲ್ಲಿ ಇಡದೇ ಇರುವುದು ಉತ್ತಮ. ಅಲ್ಲದೆ ಮನೆಯಲ್ಲಿ ದೇವತೆಗಳ ಉಗ್ರರೂಪಗಳ ಚಿತ್ರಗಳನ್ನು ಇಡಬೇಡಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಪೊರಕೆ ಅಥವಾ ಕಸದ ಬುಟ್ಟಿಯನ್ನು ನೋಡಬೇಡಿ. ಮನೆಯಲ್ಲಿ ಹೊರಗಿನವರಿಗೆ ಹಾಗೂ ನಿಮಗೆ ಮುಂಜಾನೆ ಕಣ್ಣು ಬಿಟ್ಟ ತಕ್ಷಣ ಕಾಣಿಸದೇ ಇರುವಂತಹ ಸ್ಥಳದಲ್ಲಿ ಇಡುವುದು ಉತ್ತಮ. ಅಥವಾ ನಿಮ್ಮ ಮಲಗುವ ಕೋಣೆಯ ಬಳಿಯೂ ಕೂಡ ಕಸದ ಬುಟ್ಟಿಯನ್ನು ಅಥವಾ ಪೊರಕೆಯನ್ನು ಇಟ್ಟುಕೊಳ್ಳಲು ಹೋಗಬಾರ್ದು. ಮುಂಜಾನೆ ನೀವು ಎದ್ದ ತಕ್ಷಣ ಮೊದಲು ಪೊರಕೆ ಅಥವಾ ಕಸದ ಬುಟ್ಟಿಯನ್ನು ನೋಡಿದರೆ ನಿಮ್ಮ ದಿನ ಪೂರ್ತಿ ಹಾಳಾಗ್ತದೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನಿಂತ ಗಡಿಯಾರವನ್ನು ನೋಡುವುದು ಕೂಡ ನಿಮ್ಮ ಜೀವನದಲ್ಲಿ ಕೆಟ್ಟ ಸಮಯಗಳ ಆರಂಭವನ್ನು ಸೂಚಿಸ್ತದೆ. ಕೆಟ್ಟು ನಿಂತ ಗಡಿಯಾರವು ಬಹಳಷ್ಟು ನಕಾರಾತ್ಮಕ ಶಕ್ತಿಯನ್ನು ರವಾನಿಸ್ತದೆ. ಆದ್ದರಿಂದ ಮನೆಯಲ್ಲಿ ಎಂದಿಗೂ ನಿಂತ ಗಡಿಯಾರವನ್ನು ಇಟ್ಟುಕೊಳ್ಬೇಡಿ ಹಾಗೂ ಮುಂಜಾನೆ ಎದ್ದ ತಕ್ಷಣ ಇದನ್ನು ನೋಡಲು ಕೂಡ ಹೋಗಬೇಡಿ. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡಿಕೊಳ್ಳುವುದನ್ನು ಯಾವಾಗಲೂ ನಿಷೇಧಿಸಲಾಗಿದೆ. ಏಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿಯನ್ನು ನೋಡಿದರೆ ರಾತ್ರಿ ಇಡೀ ನಿಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿಯು ನಿಮ್ಮನ್ನು ಅಲ್ಲಿಗೆ ಸೆಳೀತದೆ. ಹೀಗೆ ಮಾಡೋದ್ರಿಂದ ದಿನವಿಡೀ ನಿಮ್ಮ ಆಲೋಚನೆಗಳಲ್ಲಿ ನಕಾರಾತ್ಮಕ ಆಲೋಚನೆಗಳು ಸುತ್ತವೆ ಮತ್ತು ಧನಾತ್ಮಕ ಶಕ್ತಿಯು ನಿಮ್ಮಿಂದ ದೂರ ಓಡಲು ಪ್ರಾರಂಭಿಸ್ತದೆ. ಆದ್ದರಿಂದ ಮುಖ ತೊಳೆದ ನಂತರವೇ ಕನ್ನಡಿಯಲ್ಲಿ ಮುಖವನ್ನು ನೋಡಬೇಕು. ಮುಖ ತೊಳೆಯದೆ ಕನ್ನಡಿಯಲ್ಲಿ ಮುಖವನ್ನು ನೋಡಲು ಹೋಗಬೇಡಿ. ಹಾಗೆಯೇ ಒಡೆದ ಕನ್ನಡಿಯಲ್ಲಿ ಮುಖವನ್ನು ನೋಡುವುದು ಸಹ ಶುಭವಲ್ಲ. ಇನ್ನು ರಾತ್ರಿ ಇಡೀ ಅಡುಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳನ್ನು ಇಡೋದ್ರಿಂದ ಲಕ್ಷ್ಮೀದೇವಿಗೆ ಕೋಪ ಬರ್ತದೆ ಮತ್ತು ಅಂತಹ ಮನೆಯಲ್ಲಿ ಹಣ ಎಂದಿಗೂ ಉಳಿಯುವುದಿಲ್ಲ ಎಂಬುದು ನಮ್ಮ ಧಾರ್ಮಿಕ ನಂಬಿಕೆಯಾಗಿದೆ. ಇದಲ್ಲದೆ ಬೆಳಗ್ಗೆ ಎದ್ದ ತಕ್ಷಣ ಕೊಳಕು ಪಾತ್ರೆಗಳನ್ನು ನೋಡಿದರೆ ಒಂದು ರೀತಿಯ ನಕಾರಾತ್ಮಕತೆ ನಮ್ಮನ್ನು ಆವರಿಸ್ತದೆ. ಇದರಿಂದ ನಮ್ಮ ದಿನಪೂರ್ತಿ ಅದೇನೋ ಒಂದು ತೊಂದರೆಯಲ್ಲೇ ಕಳೆದು ಹೋಗ್ತದೆ. ಹಾಗಾಗಿ ರಾತ್ರಿ ಮಲಗುವ ಮೊದಲೇ ಸಿಂಕ್ನಲ್ಲಿರುವ ಪಾತ್ರೆಗಳನ್ನು ತೊಳೆದು ನಂತರವೇ ಮಲಗಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ನೆರಳು ಅಥವಾ ಇತರರ ನೆರಳನ್ನು ನೋಡುವುದು ಕೂಡ ಒಳ್ಳೆಯದಲ್ಲ. ನೋಡಿದರೆ ಜೀವನದಲ್ಲಿ ಅಶಾಂತಿ, ಒತ್ತಡ ಹೆಚ್ಚುತ್ತದೆ. ಬೆಳಗ್ಗೆ ನೆರಳನ್ನು ನೋಡುವುದು ಒತ್ತಡವನ್ನು ಹೆಚ್ಚಿಸ್ತದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಸಹ ಬೆಳಗ್ಗೆ ಎದ್ದ ತಕ್ಷಣ ನೆರಳನ್ನು ನೋಡಬೇಡಿ.